Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದೇ 4ನೇ ತಾರೀಕು ಮಂಗಳವಾರ ನಮಗೆ ರಥಸಪ್ತಮಿ ಬಂದಿದೆ. ರಥಸಪ್ತಮಿಯ ವಿಶೇಷತೆಗಳು ಹಾಗೂ ಆ ದಿನ ಸ್ನಾನ ಮಾಡುವಾಗ ಹಾಗೂ ಆರ್ಗ್ಯ ಬಿಡುವಾಗ ಹೇಳಿಕೊಳ್ಳುವ ಮಂತ್ರಗಳನ್ನು ಈ ದಿನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನಮಗೆ ನೋಡಿ, ಈ ಒಂದು ದ್ವಾಪರ ಯುಗದಲ್ಲೂ ಕೂಡ ಸೂರ್ಯ ಭಗವಾನನ ಒಂದು ವಿಶೇಷ ಸ್ಥಾನಮಾನಗಳನ್ನು ಯಾವ ಥರ ಕೃಷ್ಣ ಭಗವಾನನು ತಿಳಿಸ್ಕೊಟ್ಟಿದ್ದಾನೆ ಅಂದರೆ, ದ್ವಾಪರ ಯುಗದಲ್ಲೂ ಕೂಡ ಶ್ರೀಕೃಷ್ಣನು ಧರ್ಮರಾಜನಿಗೆ ರಥಸಪ್ತಮಿ ಬಗ್ಗೆ ಹೇಳಿದ ಕಥೆ ಕೂಡ ಒಂದಿದೆ ಸ್ನೇಹಿತರೆ. ಯಶೋವರ್ಮನೆಂಬ ರಾಜನಿಗೆ ಹುಟ್ಟಿದ ಮಗನು ಹುಟ್ಟಿನಿಂದಲೇ ರೋಗಿಷ್ಠನಾಗಿದ್ದನಂತೆ. ಅಂದರೆ ಈ ಬಗ್ಗೆ ಜ್ಯೋತಿಷಿಗಳಿಂದ ವಿವರ ಪಡೆದು ಹುಟ್ಟಿನಿಂದ ಬಂದಿರುವ ಕಾಯಿಲೆಗೆ ರಥಸಪ್ತಮಿಯ ವ್ರತ ಆಚರಿಸಿದ್ರೆ ಆ ಕಾಯಿಲೆಗಳು ಪೂರ್ತಿಯಾಗಿ ಒಂದು ಸುಧಾರಣೆ ಆಗುವಂಥದ್ದು. ರಥಸಪ್ತಮಿಯ ದಿನ ಸೂರ್ಯಾರಾಧನೆ ಮಾಡಲಾಗಿ ರಾಜಪುತ್ರನು ಆರೋಗ್ಯವಂತನಾಗಿ ಪ್ರಭಾವಶಾಲಿಯಾಗಿಯೂ ಕೂಡ ಆದ್ನು ಅನ್ನುವ ಒಂದು ಹಿನ್ನೆಲೆ ಇದೆ. ಹಾಗೂ ಪಾಂಡವರು ವನವಾಸದ ಅವಧಿಯಲ್ಲಿ ಶ್ರೀಕೃಷ್ಣನ ಆದೇಶದಂತೆ ಸೂರ್ಯಾರಾಧನೆ ಮಾಡಿ ಆತನಿಂದ ಅಕ್ಷಯ ಪಾತ್ರೆ ಪಡೆದಿದ್ದರು. ಹಾಗೂ ಶ್ರೀರಾಮಚಂದ್ರನು ಕೂಡ ರಾವಣನ ವಿರುದ್ಧ ಯುದ್ಧ ಪೂರ್ವದಲ್ಲಿ ಕೂಡ ಅಗಸ್ತ್ಯರಿಂದ ಉಪದೇಶ ಪಡೆದು ಆದಿತ್ಯ ಹೃದಯ ಮೂಲಕ ಸೂರ್ಯಾರಾಧನೆಯ ಮಾಡಿದರು ಅಂತ ಇದೆ. ಹಾಗೂ ಸತ್ರಾಜಿತ ಸೂರ್ಯಾರಾಧನೆ ಮಾಡಿ ಚಿನ್ನ ನೀಡುವ ಸಮಂತಕ ಮಣಿ ಪಡೆದಿದ್ದ ಅಂತ ಕೂಡ ಒಂದು ಇದಿದೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಈ ಹಿನ್ನೆಲೆ ಬಗ್ಗೆ ಯಾಕೆ ತಿಳ್ಕೊಳ್ಬೇಕು, ಇದರಿಂದ ನಮ್ಗೆ ಏನು ಯೂಸ್ ಆಗುತ್ತೆ ಅಂತ ಕೂಡ ನಿಮ್ಗೆ ಅನಿಸ್ಬಹುದು. ಅಂದರೆ ಯಾವುದೇ ಒಂದು ಶತಮಾನಗಳಲ್ಲಾದರೂ ಕೂಡ ನಾವು ಈ ಸೂರ್ಯ ಭಗವಾನನಿಗೆ, ಏಕೆಂದರೆ ಆ ತಂದೆ ನಮಗೆ ಕಣ್ಣಿಗೆ ಕಾಣಿಸುವ ಪಂಚಭೂತಗಳಲ್ಲಿ ಪ್ರತ್ಯಕ್ಷ ದೈವ ಅಂತ ಕೂಡ ಹೇಳೋದ್ರಿಂದ ಆ ತಂದೆಯನ್ನು ರಥಸಪ್ತಮಿಯ ದಿನ ಆರ್ಗ್ಯ ಬಿಟ್ಟು ಹಾಗೆ ತಲೆಗೆ ನೀವು ಸ್ನಾನ ಮಾಡುವಾಗ ಎಕ್ಕದ ಎಲೆಗಳಿಂದ ನೋಡಿ ತಲೆ ಮೇಲೆ, ಭುಜದ ಮೇಲೆ, ಎರಡು ಭುಜಗಳ ಮೇಲೆ, ಬೆನ್ನಿನ ಮೇಲೆ ಹಾಗೂ ಹೊಟ್ಟೆಯ ಮೇಲೆ ಈ ರೀತಿ 7 ಎಲೆಗಳನ್ನು ಇಟ್ಟು ಸ್ನಾನ ಮಾಡ್ಕೊಳ್ಳೋದ್ರಿಂದ ಏಳು ಏಳು ಜನ್ಮದ ಏನೇ ಒಂದು ಪಾಪಕರ್ಮಗಳಿದ್ರೂ ಕೂಡ ವಿಮೋಚನೆಯಾಗಿ ಈ ಒಂದು ಜನ್ಮದಲ್ಲಿ ಏನೇ ಒಂದು ನಮಗೆ ಗೊತ್ತೋ ಗೊತ್ತಿಲ್ಲದೋ ಪಾಪಕರ್ಮಗಳನ್ನು ಮಾಡಿ ನಾವು ದುಃಖಕ್ಕೆ ಗುರಿಯಾಗಿದ್ದರೆ ಆ ದುಃಖ ಎಲ್ಲನೂ ವಿಮೋಚನೆಯಾಗುವಂಥ ಎಲ್ಲ ರೀತಿಯಲ್ಲೂ ಕೂಡ ಆರೋಗ್ಯವಾಗಿ ಇರ್ತೀವಿ. ಆರೋಗ್ಯ ಅಂದರೆ ನಮಗೆ ನೋಡಿ ಎಷ್ಟೇ ಒಂದು ಕಾಲಮಾನಗಳಲ್ಲೂ ಕೂಡ ಈಗಿನ ಒಂದು ವಿಚಾರ ತಿಳ್ಕೊಂಡ್ರೆ ನಮಗೆ ಆಸ್ತಿ ಅಂತಸ್ತಿಗಿಂತ ಕೂಡ ಒಂದು ಆರೋಗ್ಯ ಅನ್ನೋದು ಬಹಳ ಒಳ್ಳೆಯದು ಕೂಡ ಸ್ನೇಹಿತರೆ. ಅದಕ್ಕೋಸ್ಕರ ಬೆಳಗ್ಗೆನೆ ನೀವು ಈ ಒಂದು ಪೂಜೆಗಳನ್ನು ನಾವು ಮಾಡ್ಕೊಳ್ಬೇಕು ಅಂದರೆ ಸೂರ್ಯ ಉದಯಿಸುವ ಮೊದಲೇ ನಾವು ಎಲ್ಲನೂ ತಯಾರಿ ಮಾಡ್ಕೊಂಡಿರಬೇಕು. ಆ ತಂದೆಗೆ ನಾವು ಆರ್ಗ್ಯ ಬಿಡೋದಕ್ಕೂ ಮುಂಚೆ ಸ್ನಾನ ಮಾಡಿರಬೇಕಲ್ವ, ಆ ಸ್ನಾನಾದಿಗಳನ್ನೆಲ್ಲ ನೀವು ಮುಗಿಸ್ಕೊಂಡಿರಿ. ಅದಕ್ಕೂ ಮುಂಚೆ ಎಕ್ಕದ ಎಲೆಗಳನ್ನು ನೀವು ಮೊದಲೇ ತಂದಿಟ್ಕೊಂಡಿರಿ. ಸ್ನಾನಕ್ಕೂ ಕೂಡ ಎಕ್ಕದ ಎಲೆಗಳು ಬೇಕಾಗುತ್ತೆ. ಹಾಗೂ ದೀಪಾರಾಧನೆ ರಥಸಪ್ತಮಿಯ ದಿನ ನಾವು ಹೊಸ್ತಿಲ ಬಳಿ ತುಂಬ ಮುಖ್ಯವಾಗಿ ಪೂಜೆ ಮಾಡಲೇಬೇಕು ಸ್ನೇಹಿತರೆ. ಆ ದಿನ ಮಾಡೋದ್ರಿಂದ ನಮ್ಮ ಮನೆಗೆ ಸಕಲ ದೋಷಗಳು ಕೂಡ ನಿವಾರಣೆಯಾಗಿ, ಸಕಲ ಪಾಪಕರ್ಮಗಳು ಕೂಡ ವಿಮೋಚನೆಯಾಗಿ, ಜನ್ಮದ ದುಃಖಗಳು ಏನಾದರೂ ಇದ್ದರೂ ಕೂಡ ಪರಿಹಾರ ಆಗುವಂಥದ್ದು, ಆರೋಗ್ಯ ಸಂಪತ್ತು ನಮಗೆ ಲಭಿಸುತ್ತೆ, ಆಯುಷ್ಯ ಅನುಗ್ರಹ ಅನ್ನೋದು ಪ್ರಾಪ್ತಿಯಾಗುತ್ತೆ. ನಾವು ಅದಕ್ಕೋಸ್ಕರ ಈ ದಿನಗಳಲ್ಲಿ ತಪ್ಪದೆ ರಥಸಪ್ತಮಿಯ ದಿನ ನೀವು ಎಷ್ಟೇ ಸರಳವಾಗಿ ಮಾಡಿಕೊಂಡ್ರೂ ಕೂಡ ಎಕ್ಕದ ಎಲೆಗಳು ಅನ್ನೋದು ನಮಗೆ ಎಲ್ಲೂ ಯಾವ ಜಾಗದಲ್ಲಾದರೂ ಕೂಡ ಸಿಗುವಂಥದ್ದಾಗುತ್ತೆ. ತಗೊಂಡು ಬಂದು ನೀವು 7 ಎಲೆಗಳನ್ನು ತಲೆ ಮೇಲೆ ಹಾಗೂ ಭುಜದ ಮೇಲೆ, ಹೊಟ್ಟೆಯ ಮೇಲೆ, ಈ ಥರ ಬೆನ್ನಿನ ಮೇಲೆ ಇಟ್ಕೊಂಡು, ಹಣೆಯ ಮೇಲೆ ಇಟ್ಕೊಂಡು ಸ್ನಾನ ಮಾಡಿ ಎಲ್ಲ ರೀತಿಯ ಪಾಪಕರ್ಮಗಳನ್ನು ಕೂಡ ತೊಲಗಿಸ್ಕೊಂಡು ಆ ದಿನ ತುಂಬ ಒಳ್ಳೆಯ ಎಲ್ಲ ರೀತಿಯ ಒಂದು ಆರೋಗ್ಯ, ಆಯುಸ್ಸು ಎಲ್ಲ ಸಿರಿ ಸಂಪತ್ತು ಕೊಟ್ಟು ಆ ತಂದೆ ಕಾಪಾಡ್ತಾನೆ. ಅದಕ್ಕೋಸ್ಕರ ಇದನ್ನು ನೀವು ಮಾಡಿಕೊಂಡು ಇನ್ನು ಆರ್ಗ್ಯ ಬಿಡೋ ನೀರಿಗೆ ಅಂದರೆ ನೀವು ಒಂದು ಶುದ್ಧವಾದ ತಾಮ್ರದ ಚೊಂಬನ್ನು ಇಟ್ಕೊಂಡಿದ್ದೆ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ಒಂದೊಂದು ಆರ್ಗ್ಯ ಬಿಡುವಂಥದ್ದು ಇರುತ್ತೆ. ಅಂದರೆ ಒಂದೊಂದು ವಸ್ತು ಹಾಕ್ಕೊಳ್ಳುವಂಥದ್ದು. ತೀರದ ಸಮಸ್ಯೆಗಳು ಅಥವಾ ತೀರದ ಕೋರಿಕೆಗಳು ಅನ್ನೋದಿದ್ದಾಗ ನೀವು ಕಠಿಣ ಸಮಸ್ಯೆಗಳಿಂದ ಹೊರಗೆ ಬರಬೇಕು ಅಂತ ಹೇಳುವಂಥವರಾದರೆ ನೀವು ಈ ಒಂದು ಒಣ ಮೆಣಸು ಅಂತ ಹೇಳ್ತೀವಿ ನೋಡಿ, ಅದರಲ್ಲಿ ಒಂದು ಬೀಜಗಳು ಇರುತ್ತಲ್ವ, ಆ ಬೀಜಗಳನ್ನು ತೆಗೆದು ನೀರಲ್ಲಿ ಹಾಕಿಬಿಟ್ಟು ಆರ್ಗ್ಯ ಬಿಡೋದ್ರಿಂದ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ತೀರಾ. ಹಾಗೂ ನೋಡಿ, ಆರ್ಗ್ಯ ಬಿಡುವಾಗ ಹೇಳಿಕೊಳ್ಳುವಂಥ ಮಂತ್ರ ಕೂಡ ನಾನು ಡಿಸ್ಪ್ಲೇ ಮಾಡಿದ್ದೀನಿ. ಹಾಗೂ ಸ್ನಾನ ಮಾಡುವಾಗ ಕೂಡ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಎಲ್ಲ ರೀತಿಯ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಸಿಗುತ್ತೆ. ಎರಡನ್ನೂ ನಾನು ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಹಾಗೆ ನೋಡಿ, ಮದುವೆ ಆಗಲಿಲ್ಲ, ಕೆಲಸ ಬೇಕು, ಗೌರ್ಮೆಂಟ್ ಕೆಲಸ ಬೇಕು ಅಂತ ಹೇಳುವಂಥವರಾದರೆ ತಪ್ಪದೆ ನೀವು ಆರ್ಗ್ಯ ಬಿಡುವ ನೀರಿಗೆ ಕೆಂಪು ಹೂಗಳನ್ನು ಹಾಕಿ ಆರ್ಗ್ಯ ಬಿಡಿ. ಹಾಗೆ ಚಿಕ್ಕ ಮಕ್ಕಳ ಕೈಯಲ್ಲಾದರೆ ಅವರು ತುಂಬ ಆರೋಗ್ಯವಾಗಿ, ಸ್ಥಿತಿವಂತರಾಗಿ, ತುಂಬ ವಿದ್ಯಾ ಬುದ್ಧಿ ಎಲ್ಲವನ್ನು ಕೊಟ್ಟು ಆ ಭಗವಂತ ಕಾಪಾಡಲಿ ಅಂತಂದ್ಬಿಟ್ಟು ಒಂದು ಚಿಟಿಕೆ ಅರಿಶಿಣವನ್ನು ಹಾಕಿ ಮಕ್ಕಳ ಕೈಯಲ್ಲಿ ಆರ್ಗ್ಯ ಬಿಡಿಸಿ. ಯಾಕಂದರೆ ದೊಡ್ಡೋರಿಗೆ ಬೇರೆ ರೀತಿಯ ಸಮಸ್ಯೆಗಳು ಅನ್ನೋದು ಇರೋದ್ರಿಂದ ಅವರು ಒಂದೊಂದು ವಸ್ತುಗಳನ್ನು ಹಾಕ್ಕೊಂಡು ಮಾಡ್ಕೊಳ್ಳೋದು ತುಂಬ ಶ್ರೇಯಸ್ಕರ. ನೀವು ಸ್ನಾನ ಮಾಡಿ ಹಾಗೆ ಪ್ರತಿಯೊಂದು ವಸ್ತುನೂ ಕೂಡ ಒಂದೊಂದು ಸಮಸ್ಯೆಗೆ ಅಂತ ತಿಳಿಸಿದ್ದೀನಿ. ಆ ವಸ್ತುಗಳನ್ನು ನೀವು ಇಟ್ಕೊಂಡು ಪೂಜೆ ಮಾಡಿದ್ದೆ ಆದರೆ ನಿಮ್ಮೆಲ್ಲ ಸಮಸ್ಯೆಗಳು ಕೂಡ ಆ ಭಗವಂತ ದೂರ ಮಾಡ್ತಾನೆ. ಮಂತ್ರಗಳನ್ನು 108 ಬಾರಿ ಪಠಣೆ ಮಾಡಿ ಸ್ನೇಹಿತರೆ. ಸ್ನಾನ ಮಾಡುವಾಗ ನೀವು ಒಂದು 11 ಬಾರಿ ಹೇಳ್ಕೊಂಡ್ರೆ ಸಾಕಾಗುತ್ತೆ ಆ ಮಂತ್ರಗಳನ್ನು. ಹಾಗೆ ಆರ್ಗ್ಯ ಬಿಡುವಾಗ 108 ಬಾರಿ ಹೇಳ್ಕೊಳ್ಳಿ. ಅಷ್ಟೊತ್ತಿಗೆ ನೀವು ಏನಾದರೂ ಗೋಧಿಯ ಒಂದು ನೈವೇದ್ಯ ಮಾಡಿದರೆ ಭಗವಂತನಿಗೆ ಅರ್ಪಿಸಿ ಒಂದು ಆರ್ಗ್ಯ ಬಿಡಿ. ಯಾಕೆ ಆ ಸಮಯಕ್ಕೆ ನೀವು ಎಲ್ಲ ರೀತಿಯ ಒಂದು ಅಂದರೆ ಗೋಧಿಯನ್ನು ನಾನು ಮೊದಲೇ ತಿಳಿಸಿದ್ದೆ, ಅದನ್ನು ತಗೊಂಡು ಬಂದಿದ್ದರೆ ಗೋಧಿಯ ಪದಾರ್ಥಗಳಲ್ಲಿ ನೈವೇದ್ಯ ಮಾಡಿ ಇಡಿ. ನಿಮ್ಮ ಮನೆಯಲ್ಲಿ ಯಶಸ್ಸು ಅನ್ನೋದು ಹುಡುಕೊಂಡು ಬರುತ್ತೆ. ಗೋಧಿಯನ್ನು ಆ ದಿನ ದಾನ ಮಾಡಬಹುದು ಸ್ನೇಹಿತರೆ. ಹಾಗೆ ಹೊಸ್ತಿಲಿನ ಪೂಜೆ ಯಾವ ಥರ ಮಾಡ್ಕೊಳ್ಳೋದು ಅನ್ನೋದು ಕೂಡ ನಾನು ಈ ಒಂದು ಮತ್ತೊಂದು ನಮ್ಮ ಚಾನಲಲ್ಲಿ ತಿಳಿಸಿದ್ದೇನೆ, ಅದನ್ನು ನೀವು ವೀಕ್ಷಿಸಿ. ಯಾಕಂದರೆ ರಥಸಪ್ತಮಿಯ ದಿನ ಹೊಸ್ತಿಲ ಪೂಜೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಆ ದಿನ ನಾವು ಮಾಡಿಕೊಳ್ಳುವಂಥ ಎಲ್ಲ ವಿಧಾನಗಳನ್ನು, ಅಂದರೆ ನಾವು ಸ್ನಾನ ಮಾಡುವಾಗ ಯಾವ ವಸ್ತುಗಳನ್ನು ಬಳಸಬೇಕು, ಆರ್ಗ್ಯ ಬಿಡುವಾಗ ಮತ್ತು ಹೊಸ್ತಿಲಿನ ಪೂಜೆ ಯಾವ ಥರ, ಈ ಮೂರು ಮುಖ್ಯವಾಗಿ ನಾವು ಮಾಡ್ಕೊಂಡ್ಬಿಟ್ರೆ ನಮಗೆ ಸೂರ್ಯ ಭಗವಾನನ ಆಶೀರ್ವಾದದಿಂದ ಕೋರಿದ ಕೋರಿಕೆಗಳೆಲ್ಲ ಸಿಗುವಂಥದ್ದು. ಈ ಜನ್ಮದಲ್ಲೇ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಪ್ರತಿಯೊಂದು ಕೂಡ ನಮಗೆ ಒಂದು ಆ ತಂದೆಯ ಆಶೀರ್ವಾದದ ಮುಖಾಂತರ ಸಿಗುವಂಥದ್ದಾಗುತ್ತೆ. ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಎಲ್ಲರೂ ಕೂಡ ಮಾಡ್ಕೊಳ್ಳಿ. ಯಾಕಂದರೆ ಪಂಚಭೂತಗಳಲ್ಲಿ ಒಬ್ಬರಾಗಿರುವಂಥ ಸೂರ್ಯ ಭಗವಾನನು ನಮಗೆ ಕಣ್ಣಿಗೆ ಕಾಣಿಸುವ ದೇವರು. ಏನೇ ಒಂದು ಯಶಸ್ಸು ಗಳಿಸ್ಬೇಕು ಅನ್ನೋರು ಇದನ್ನು ಮಾಡ್ಕೊಳ್ಳಿ, ತಪ್ಪದೆ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಧನ್ಯವಾದಗಳು.